ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಿಡ್ದೇಳ್ತಿದ್ದಾರೆ ಧರ್ಮೇಂದ್ರ ಪ್ರಧಾನ. ಹಾಗಿದ್ರೆ ಇಲ್ಲಿ ಆರಾಧನಾ ಮಾಡ್ತಿರೋ ರೀತಿ ಈ ಮನೇಲಿ ಯಾರಿಗೂ ಕೂಡ ಒಪ್ಪಿಗೆ ಆಗ್ತಿಲ್ಲ. ಹಾಗಾದರೆ ಇಲ್ಲಿ ಏನಾಗ್ತದೆ? ಜೊತೆಗೆ ಅಮ್ಮು ಆರಾಧನಾ ಪರ ನಿಂತು ಬ್ಯಾಟಿಂಗ್ ಮಾಡೋಕೆ ಶುರು ಮಾಡಿಬಿಟ್ಲ. ಅಮ್ಮು ಪ್ಲ್ಯಾನ್ ಏನು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನನ ಸುಶಾಂತ್ ಮಾತಾಡ್ಸೋಕೆ ಬರ್ತಾನೆ. ಬಟ್ ಇಲ್ಲಿ ಆರಾಧನಾ ಮಾತಾಡ್ಸೆ ತನ್ನ ಕೆಲಸ ಏನು ಮಾಡಬೇಕು ಅದನ್ನು ಮಾಡ್ತಾ ಹೋಗ್ತಾಳೆ. ಕಾಫಿ ಕೊಡೋಕೆ ಮುಂದಾಗ್ತಾ ಇದ್ರೆ ನನಗೆ ಕಾಫಿ ಬೇಕಾಗಿಲ್ಲ, ನನಗೆ ನೀನು ಬೇಕು ಅಂತ ಕೇಳ್ತಿದ್ದಾರೆ. ಬಟ್ ಇಲ್ಲಿ ಆರಾಧನಾ ಮನ್ಸು ಮಾಡ್ತಾನೆ ಇಲ್ಲ. ಜೊತೆಗೆ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿದಾಗ ಮಾತಾಡೋಕೆ ಏನಿದೆ, ಏನೂ ಕೂಡ ಉಳ್ದಿಲ್ಲ ಅಂತ ಹೇಳ್ತಿದ್ದಾಳೆ ಆರಾಧನಾ. ಆದರೆ ಇಲ್ಲಿ ಸುಶಾಂತ್ ಮಾತ್ರ ದಯವಿಟ್ಟು ನನ್ನ ಮಾತನ್ನು ನಂಬಿ, ನನಗೇನೂ ಕೂಡ ತಪ್ಪು ಮಾಡಿಲ್ಲ, ರೇಷ್ಮಾ ಮಾತನ್ನು ನಂಬ್ತಾ ಇದ್ದೀರಾ, ನಿಮಗೆ ಎಷ್ಟೋ ಬಾರಿ ಅವಳ ಮೇಲೆ ನಂಬಿಕೆನೇ ಇರಲಿಲ್ಲ, ಆದರೆ ಇವಾಗ ಯಾಕೆ ಆ ರೇಷ್ಮಾ ಮಾತನ್ನು ನಂಬ್ತಾ ಇದ್ದೀರಾ ಅಂತ ಕೇಳ್ತಿದ್ರೆ ಇಲ್ಲಿ ಆರಾಧನಾ ಅಂದ ಉತ್ತರ ಇಲ್ಲ. ಕಂಡ ಕಣ್ಣಿಗೆ ಕಾಣಿಸ್ತದೆ ಎಲ್ಲವೂ ಕೂಡ, ಅದ್ರ ಮೇಲೆ ಮಾತಿನ್ನೇನಿದೆ ಅನ್ನೋದಷ್ಟೇ ಅವಳ ಉತ್ತರ ಆಗಿದೆ. ಆದರೆ ಇಲ್ಲಿ ಸುಶಾಂತ್ ಮಾತ್ರ ಗಂಡನಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ, ಗಂಡನ ಮಾತನ್ನು ಸ್ವಲ್ಪ ಕೇಳಿ, ಗಂಡ ಮಾತಾಡಬೇಕು ಅಂತ ಹೇಳಿದ್ರೆ ಈ ರೀತಿ ಗಂಡಂಗೆ ಅವಮಾನ ಮಾಡೋದು ತಪ್ಪಲ್ವಾ, ಗಂಡನ ಮಾತನ್ನ ಕೇಳಬೇಕಲ್ವಾ, ನೀವು ಒಂದು ಹೆಂಡ್ತಿನ ಹಾಗೆ ಹೀಗೆ ಅಂತಿದ್ರೆ ನನಗೂ ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ ಗಂಡಂಗೆ ಹೇಗೆ ರೆಸ್ಪೆಕ್ಟ್ ಕೊಡಬೇಕು, ಗಂಡನ ಮಾತನ್ನು ಕೇಳಬೇಕು ಅಂತ, ಅದನ್ನು ನಿಮ್ಮ ಹತ್ರ ನೋಡಿ ತಿಳ್ಕೊಬೇಕಾಗಿಲ್ಲ ಅಂತ ಹೇಳ್ತಿದ್ದಾಳೆ. ದಯವಿಟ್ಟು ನನಗೆ ಒಂದೇ ಒಂದು ಸ್ವಲ್ಪ ಮಾತನಾಡೋಕ್ಕೆ ಅವಕಾಶ ಕೊಡಿ ಅಂತಲೇ ಸುಶಾಂತ್ ಕೇಳ್ತಾ ಇದ್ರು. ಇಲ್ಲಿ ಆರಾಧನಾ ಸುತ್ತಾರಾಮ ಸುಶಾಂತ್ ಮಾತಿಗೆ ಒಂದು ಚೂರು ಕೂಡ ಅವಳು ಬೆಲೆ ಕೊಡೋದು ಇಲ್ಲ, ಒಂದು ಚೂರು ಕೂಡ ಅವನ ಮಾತನ್ನ ಕೇಳೋಕೆ ಟೈಮ್ ಕೊಡೋದು ಇಲ್ಲ ಕೂಡ. ತದನಂತರ ಇಲ್ಲಿ ಅಮ್ಮ ಬರ್ತಾರೆ. ಸುಶಾಂತ್ ಅಲ್ಲಿಂದ ಹೋಗ್ತಿದ್ದಾಗೆ ಇಲ್ಲಿ ಅಮ್ಮ ಅವನೇನೋ ಮಾತಾಡಬೇಕು ಅಂತ ಹೇಳ್ತಿದ್ದಾನಲ್ವಮ್ಮ, ದಯವಿಟ್ಟು ಅವಕಾಶ ಕೊಡ್ಬೋದಲ್ವಾ ಅಂದಾಗ, ಅಯ್ಯೋ ಅತ್ತೆ, ಕಣ್ಮುಂದೆ ಎಲ್ಲ ಕಾಣಿಸಿದ ಮೇಲೆ ಇನ್ನೇನಿದೆ ಮಾತಾಡೋಕೆ, ಅವ್ರ ಮನಸ್ಸಲ್ಲೇ ನಾನಿಲ್ಲ ಅಂದಮೇಲೆ ಏನು ಮಾತಾಡಬೇಕು ಅವ್ರ ಜೊತೆ, ಏನೂ ಕೂಡ ಇಲ್ಲ ಮಾತನಾಡೋದಕ್ಕೆ ಅಂತ ಹೇಳ್ತಿದ್ರೆ ನೀನು ಕೂಡ ನನ್ನ ಮಗನ ಮೇಲೆ ಅನುಮಾನ ಪಡ್ತಿದ್ಯಾ, ಖಂಡಿತ ನನ್ನ ಮಗ ಆ ರೀತಿ ತಪ್ಪು ಮಾಡಿರೋದಿಲ್ಲ ಅಂತ ಹೇಳಿದಾಗ, ಹಾಗಿದ್ರೆ ಆಕೆ ಸುಳ್ಳು ಹೇಳ್ತಿದ್ದಾಳೆ ಅಂದಾಗ ಅವಳ ಮಾತನ್ನ ಯಾಕೆ ನಂಬ್ತಿದ್ಯಾ, ನನಗೆ ತುಂಬ ಚೆನ್ನಾಗಿ ಗೊತ್ತದೆ, ನನ್ನ ಮಗನ ನಂಬು, ನನ್ನ ಮಗ ಅಂತ ಕೆಲಸ ಮಾಡಿಲ್ಲ, ಅವನು ಕೇಳ್ತಿದ್ದಾನಲ್ವ ಮಾತಾಡೋಕೆ ಅವಕಾಶ ಕೊಡು ಅಂತ ದಯವಿಟ್ಟು ಕೊಡಮ್ಮ ಅಂತಿದ್ರೆ, ನೋಡಿ ಆತ ಅವ್ರು ಮಾಡಿರೋದೇನು ಅನ್ನೋದು ಕಣ್ಮುಂದೆ ಕಾಣಿಸ್ತದೆ. ಯಾವುದೇ ಹೆಣ್ಮಗಳು ಕೂಡ ಈ ವಿಷಯದಲ್ಲಿ ಬಂದು ಸುಳ್ಳು ಹೇಳೋದಿಲ್ಲ. ಜೊತೆಗೆ ಅಲ್ಲಿ ಫೋಟೋ ತೋರಿಸಿದ್ರಲ್ಲ ಅದು ಸುಳ್ಳ, ಐವತ್ತು ಲಕ್ಷ ಕೊಟ್ರಲ್ಲ ಅದು ಸುಳ್ಳ, ಕಣ್ಮುಂದೆ ಎಲ್ಲ ಕಾಣಿಸ್ತಿರ್ಬೇಕಿದ್ರೆ ಅವಳ ಮಾತನ್ನ ಹೇಗೆ ನಂಬದೆ ಇಲ್ಲಿ ನಾನು. ಅವರಿಬ್ಬರ ನಡುವೆ ಮೊದಲು ಪ್ರೀತಿ ಇತ್ತು, ಈಗಲೂ ಕೂಡ ಸ್ನೇಹ ಇತ್ತು ಅನ್ನೋದು ಸುಳ್ಳ, ಏನು ಸುಳ್ಳು ಅತ್ತೆ ದಯಮಾತನ ಅಂತ ಹೇಳ್ತಿದ್ದಾಳೆ. ನನ್ನ ಮನ್ಸ್ಗಾಗಿರೋ ಆಘಾತ ನನಗೆ ಮಾತ್ರ ಗೊತ್ತು ಅಂತ ಹೇಳಿ ಹೋಗ್ಬಿಡ್ತಾಳೆ. ಇದರಿಂದಾಗಿ ಸು ಸಾವಿತ್ರಿ ಅವ್ರಿಗೆ ನನ್ನ ಮಗನ ಮಾತನ್ನ ಕೇಳೋಕೆ ಇವಳು ಸಿದ್ಧ ಇಲ್ಲ ಅನ್ನೋ ಎಷ್ಟು ಬೇಜಾರಿದ್ರು ಹಾಗೇನೆ ಒಂದು ಹೆಣ್ಣಿನ ಮನಸ್ಸು ನನಗೆ ಅರ್ಥ ಆಗತ್ತೆ, ನಿನ್ನ ಮನಸ್ಸು ಹೇಗೆ ಕಸಬಸಿ ಆಗ್ತದೆ ಅಂತ ಗೊತ್ತಾಗತ್ತೆ, ಸಾಹಿತ್ಯ ಹಾಗಂತ ನನ್ನ ಮಗ ತಪ್ಪು ಮಾಡಿಲ್ಲ, ನನಗೂ ಕೂಡ ಗೊತ್ತಾಗುತ್ತೆ ನನ್ನ ಮನ್ಸಿಗೆ ಆಗ್ತಿರುವ ಸಂಕಟ ಏನು ಅಂತ ಮಾತನಾಡ್ಕೋತಾರೆ ತಮಗೆ ತಾವೇ. ಆದರೆ ಆ ಕಡೆ ರೇವತಿಯವರು ಜಸ್ಟ್ ತನ್ನ ಮಗಳ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಊಟ ತಿಂತಿಲ್ಲ, ತಿಂಡಿ ತಿಂತಿಲ್ಲ. ಅಷ್ಟರಲ್ಲಿ ಇಲ್ಲಿ ಸುಶಾಂತ್ ಫ್ರೆಂಡ್, ವಟಾರದ ಫ್ರೆಂಡ್ ಅಲ್ಲಿಗೆ ಬರ್ತಾರೆ. ತಗೊಳ್ಳಿ ಆಂಟಿ, ನೀವೇನು ತಿಂದಿಲ್ಲ ಅಂತ ಗೊತ್ತದ, ಆಂಟಿ ಪಕ್ಕದ ಮನೆ ಆಂಟಿ ಕಳಿಸ್ಕೊಟ್ರು ಅಂತ ಹೇಳಿದಾಗ ನನಗೇನು ಬೇಡ, ನನಗೇನು ಹೊಟ್ಟೆ ಹಸ್ವಾಗ್ತಿಲ್ಲ ಅಂದಾಗ, ಈ ರೀತಿ ನೀವು ಹೊಟ್ಟೆ ಹಸ್ಕೊಂಡಿದ್ರೆ ನಿಮ್ಮ ಆರೋಗ್ಯ ಹಾಳಾಗುತ್ತೆ, ಆರಾಧನಾ ಅವ್ರಿಗೆ ನಿಮ್ಮ ಆರೋಗ್ಯ ಹಾಳಾದರೆ ಇಷ್ಟ ಆಗುತ್ತಾ? ದಯವಿಟ್ಟು ನೀವು ಏನು ಯೋಚನೆ ಮಾಡದೆ ಊಟ ಮಾಡಿ. ಸುಶಾಂತ್ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂದಾಗ ನನ್ನ ಮಗಳು ಅಲ್ಲಿ ಸಂಕಟ ಪಡ್ತಿದ್ದಾಳೆ, ಅವಳ ಗಂಡ ನಿಂತ ನನ್ನ ಮಗಳು ಬದುಕು ಆ ರೀತಿ ಆಗಿದೆ, ನನಗೆ ಹೇಗೆ ಊಟ ಸೇರುತ್ತೆ ಅಂದಾಗ ಸುಶಾಂತ್ ಅಂತ ಕೆಲಸ ಮಾಡಿರೋದಿಲ್ಲ. ಆರಾಧನಾ ಅವ್ರಿಗೆ ಆ ನಂಬಿಕೆ ಇರೋದ್ರಿಂದಾನೇ ಈಗ ಆರಾಧನಾ ಅವರು ಇಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ದಯವಿಟ್ಟು ಆಂಟಿ ನೀವು ಸುಶಾಂತ್ನ ನಂಬಿ ಅಂದಾಗ ಕೆಲವೊಮ್ಮೆ ನನಗೂ ಕೂಡ ಅನಿಸುತ್ತೆ ಇಲ್ಲಿ ಸುಶಾಂತ್ ಅಂತ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಆದರೆ ಆ ಹುಡುಗಿ ಹೇಳ್ತಿರೋದು ಕೂಡ ಸುಳ್ಳಲ್ವಲ್ಲ ಅಂತಾನೆ ಹೇಳ್ತಿದ್ದಾರೆ. ಆದರೂ ಕೂಡ ಸಮಯ ಅನ್ನೋದು ಎಲ್ಲವನ್ನ ಕೂಡ ನಿರ್ಧಾರ ಮಾಡುತ್ತೆ ಆಂಟಿ. ಖಂಡಿತ ಒಂದಲ್ಲ ಒಂದಿನ ಸುಶಾಂತ್ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅನ್ನೋ ಸತ್ಯ ಎಲ್ಲರ ಮುಂದೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ಸಮಯಕ್ಕೋಸ್ಕರ ನಾವು ಕಾಯಬೇಕಷ್ಟೇ ಅಂತ ಹೇಳ್ತಿದ್ದಾರೆ ಈ ಕಡೆ ಸುಶಾಂತ್ ಫ್ರೆಂಡ್ ಕೂಡ. ನಂತರ ನೀವು ಈ ರೀತಿ ಹಾಕೊಂಡಿದ್ರೆ ಇಲ್ಲಿ ನಿಮ್ಮ ಮಗಳು ಆರಾಧನಾಗೆ ಕೂಡ ತುಂಬ ಬೇಜಾರಾಗತ್ತಲ್ವ, ಅವ್ರಿಗೋಸ್ಕರ ನಾನು ದಯವಿಟ್ಟು ಊಟ ಮಾಡಿ ಅಂದಾಗ ಸರಿ ಅಂತ ಹೇಳಿ ರೇವತಿಯವರು ಊಟ ಮಾಡೋಕ್ಕೆ ಮುಂದಾಗ್ತಾರೆ. ತದನಂತರ ಅಲ್ಲಿ ಅಮ್ಮುಗೆ ಚಿಂತೆ ಆಗ್ಬಿಟ್ಟಿದೆ. ಇಲ್ಲಿ ರೇಷ್ಮಾ ನನ್ನ ವಿರುದ್ಧನೇ ಕೆಡ ತೋರ್ತದಾಳೆ, ಏನಾದರೂ ಮಾಡ್ತೀನಿ ಅಂದರೆ ಅಪ್ಪಂಗೆ ಎಲ್ಲ ವಿಷಯ ಹೇಳ್ತೀನಿ ಅಂತಿದ್ದಾಳೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ನಾವು ಅವಳು ಇಲ್ಲಿರೋದ್ರಿಂದ ಆರಾಧನಾಗೆ ಹೇಗೋ ಕಾಟ ಕೊಡ್ಬೋದು ಅಂತ ಅಂದ್ಕೊಂಡ್ವಿ. ಈಗ ನಮ್ಮ ಪ್ಲ್ಯಾನ್ ಚೇಂಜ್ ಮಾಡೋಣ, ನಾವೀಗ ಆರಾಧನಾ ಪರ ಹೋಗಿ ಮಾತನಾಡೋಣ ಅಂತ ಹೇಳ್ತಿದ್ದಾರೆ. ಆರಾಧನಾ ಪರ ನಿಂತ್ಕೊಳ್ಳೋಣ, ಆರಾಧನಾಗೆ ಫೇವರ್ ಮಾಡೋಣ ಅಂತ ಹೇಳ್ತಿದ್ರೆ ಏನು ಹೇಳ್ತಿದ್ರ ಮಾವ ನೀವು ಅಂತ ಕೇಳ್ತಿದ್ರೆ, ಹೌದು ಅಮ್ಮನ ನಿಜಾನೇ ಹೇಳ್ತಿದ್ದೀನಿ, ಈಗ ನಾವು ಆರಾಧನಾ ಪರ ಇದ್ರೆ ರೇಷ್ಮಾನ ಈ ಮನೆಯಿಂದ ಕಳಿಸ್ಬೋದು ಅಂದಾಗ ಹೌದು ನೀವೇನೋ ಹೇಳ್ತೀರಾ, ಆದರೆ ಆರಾಧನಾ ಪರ ನಿಲ್ಲುವಂಥ ಪರಿಸ್ಥಿತಿಲಿ ಕೂಡ ನಾನಿಲ್ಲ. ಈಗೇನಾದರೂ ನಾನು ಆರಾಧನಾ ಪರ ನಿಂತರೆ ರೇಷ್ಮಾಗೆ ಕೋಪ ಬರುತ್ತೆ, ಆಮೇಲೆ ಅವಳೇ ನಮ್ಮ ವಿರುದ್ಧ ಕೆಡ್ಡ ತೋಡ್ತಾಳೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಅಮ್ಮು ತುಂಬಾ ತಲೆ ಕೆಡಿಸ್ಕೊಂಡ್ಬಿಡ್ತಾಳೆ. ತದನಂತರ ಇದೆಲ್ಲ ಆಗತ್ತೆ, ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿದ್ದಾರೆ. ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವರು ಕೂಡ ಊಟಕ್ಕೆ ಬರ್ತಾರೆ. ನಂತರ ಈ ಕಡೆ ರೇಷ್ಮಾ ಬಂದು ಸುಶಾಂತ್ ಪಕ್ಕ ಕುತ್ಕೊಳ್ಳೋಕೆ ಬಂದರೆ ಇದು ಆರಾಧನಾ ಅವ್ರ ಜಾಗ, ನಿಂದಲ್ಲ ಎದ್ದು ಹೋಗ್ಬಿಡು ಅಂತ ರೇಗ್ ಬಿಡ್ತಾರೆ. ನಂತರ ಇಲ್ಲಿ ರೇಷ್ಮಾ ಎದ್ದೇಳಕ್ಕೆ ಹೋದರೆ ಏನಿಲ್ಲ ಪರವಾಗಿಲ್ಲ ನೀವು ಅಲ್ಲೇ ಕುತ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ನಂತರ ಎಲ್ರಿಗೂ ತಿಂಡಿ ಬಡಿಸ್ತಾಳೆ ಆರಾಧನಾ. ನಂತರ ಈ ಕಡೆ ನನಗೂ ಹಾಕಿ ಆಂಟಿ ಅಂತ ಸಾವಿತ್ರಿ ಅವ್ರನ್ನ ಕೇಳ್ತಾ ಇದ್ರೆ ರೇಷ್ಮಾ ಸೈಲೆಂಟ್ ಆಗಿದ್ದಾರೆ. ಸಾವಿತ್ರಿ ಅವರು ಯಾರಿಗೂ ಕೂಡ ರೇಷ್ಮಾ ಇಲ್ಲಿ ಬಂದು ಕೂತ್ಕೊಂಡಿರೋದು ಇಷ್ಟ ಆಗ್ತಿಲ್ಲ. ನಂತರ ಆರಾಧನಾ ಬಂದಿದ್ದ ರೇಷ್ಮಾಗೋಸ್ಕರ ಬೇರೆ ತಿಂಡಿ ಮಾಡಿರ್ತಾರೆ. ಇದೇನಿದು ನನಗೋಸ್ಕರ ಬೇರೆ ತಿಂಡಿ ಮಾಡಿದ್ಯಲ್ಲ, ಎಲ್ಲರೂ ಚಿತ್ರಾನ್ನ ತಿಂತಿದ್ದಾರೆ, ನಾನು ಕೂಡ ಅದನ್ನೇ ತಿಂತೀನಿ ಅಂದಾಗ ನೀವು ಈಗ ಒಬ್ರಲ್ಲ ಇಬ್ರು, ನಿಮ್ಮ ಹೊಟ್ಟೆಲಿ ಮಗು ಬೆಳೀತದ, ಮಗುಗೆ ಬೇರೆದೇ ಆರೋಗ್ಯ ಬೇ ಮಗುಗೆ ಬೇರೆದೇ ಫುಡ್ ಬೇಕಾಗತ್ತೆ, ಅದಕ್ಕೋಸ್ಕರನೇ ಇದು ಅಂದಾಗ ನನಗೆ ಯಾಕೆ ಇಷ್ಟೊಂದು ಕಾಳಜಿ ತೋರಿಸ್ತಿದ್ಯಾ ಅಂದಾಗ, ನೀವೊಬ್ಬರೇ ಇಲ್ಲ ಅಲ್ವಾ, ಎರಡು ಜೀವ ನಿಮ್ಮದು, ತಗೊಳ್ಳಿ ಇದನ್ನು ಅಂತ ಹೇಳ್ತಿದ್ದಾರೆ. ಏನಮ್ಮ ಇದೆಲ್ಲ ಆರಾಧನಾ, ಏನು ಮಾಡ್ತಿದ್ಯಾ ನೀನು? ನಿಜವಾಗ್ಲೂ ಹೇಳಬೇಕು ಅಂದರೆ ಇಲ್ಲಿ ಅನ್ಯಾಯ ಆಗಿರೋದು ನಿನಗೆ, ಆದರೆ ಅದನ್ನೆಲ್ಲ ಮರೆತು ಈ ರೀತಿ ಮಾಡ್ತಿದ್ಯಲ್ಲ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಗಣಪತಿ ಅಂಕಲ್ ಇದ್ದವ್ರೆ, ಏನು ಬಾವ, ಏನೇ ಆಗಲಿ ರೇಷ್ಮಾ ಹೋಟೆಲ್ ಬೆಳೀತಿರೋದು ಈ ವಂಶದ ಕುಡಿನೇ ತಾನೇ ಅಂದ ತಕ್ಷಣ ಧರ್ಮೇಂದ್ರ ಅವರು ರೆಬಲ್ ಆಗ್ತಾರೆ. ಓ ಮೈ ಗಾಡ್, ಎಂದೂ ಕೂಡ ಧರ್ಮೇಂದ್ರ ಅವ್ರನ್ನ ಈ ರೀತಿ ನೋಡಿರಲಿಲ್ಲ, ಅಷ್ಟು ಮಟ್ಟಿಗೆ ರೆಬಲ್ ಆಗ್ತಿದ್ದಾರೆ. ಏಯ್ ಗಣಪತಿ, ಏನು ಮಾತಾಡ್ತಿದ್ಯಾ ಅನ್ನೋದು ಗೊತ್ತಿದ್ಯಾ ನಿನಗೆ? ಸುಮ್ಮನೆ ವಿನಾಕಾರಣ ಇನ್ನೊಮ್ಮೆ ಈ ರೀತಿ ಮಾತಾಡಬೇಡ. ಬೀದಿಲಿ ಹೋಗೋರೆಲ್ಲ ಬಂದ್ಬಿಟ್ಟು ಮಗು ಇಟ್ಕೊಂಡಿದ್ದೀನಿ, ನನ್ನ ಮನೆ ವಂಶೋದ್ಧಾರಕ ಅಂದರೆ ಕೇಳೋನಲ್ಲ ನಾನು, ನಂದೇ ಆಚಾರ ವಿಚಾರ, ನಂದೇ ಆದ ಮರ್ಯಾದೆ ಇದೆ, ನಾನು ಮರ್ಯಾದೆ ಚ್ಯುತಿಗೆ ತರೋರು ಯಾರನ್ನ ಕೂಡ ನಾನು ಸುಮ್ಮನೆ ಬಿಡೋದಿಲ್ಲ. ಇನ್ನೊಂದು ಸತಿ ನೀನೇನಾದರೂ ಈ ರೀತಿ ಮಾತಾಡಿದ್ರೆ ನಾಲ್ಗೆ ಕಟ್ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಕೆಂಡಾಮಂಡಲ ಆಗ್ಬಿಟ್ಟು ಊಟನೇ ಬೇಡ ಅಂತ ಹೋಗ್ಬಿಡ್ತಾರೆ. ಈ ಕಡೆ ಅಮ್ಮು ಕೂಡ ಅಪ್ಪ ಊಟ ಮಾಡಿ ಅಪ್ಪ ಅಂತ ಕಿರ್ಚ್ಕೋತಾ ಇದ್ರೆ ಸುಶಾಂತ್ ಕೂಡ ಅಪ್ಪನ ಹಿಂದೆನೇ ಹೋಗ್ತಾರೆ. ಏನಿದು ಗಣಪತಿ, ನಿನ್ಗೆ ಏನು ಮಾತಾಡಬೇಕು ಅಂತಾನೆ ಅರ್ಥ ಆಗಲ್ವಾ, ಏನು ಮಾತಾಡ್ದೆ ನೀನು ಅಂತ ಸಾವಿತ್ರಿ ಅವರು ಕೂಡ ರೇಗ್ತಾ ಇದ್ರೆ ಆ ಕಡೆ ಸುಶಾಂತ್ ಹೋಗಿದ್ದೆ. ದಯವಿಟ್ಟು ಅಪ್ಪ ನೀವು ಹಸ್ಕೊಂಡಿರ್ಬೇಡಿ, ನಿಮ್ಮ ಆರೋಗ್ಯ ಹಾಳಾಗುತ್ತೆ, ದಯವಿಟ್ಟು ಬಂದು ಊಟ ಮಾಡಿ ಅಂದಾಗ ಕಪಾಳಕ್ಕೆ ಬಾರ್ಸೋಕೆ ಮುಂದಾಗ್ಬಿಡ್ತಾರೆ. ಏನು ಇವಾಗ ಬಂದಿದ್ಯಾ, ನನ್ನ ಮರ್ಯ ಮನೆ ಮರ್ಯಾದೆನ ಬೀದಿ ಬೀದಿಲಿ ಹರಾಜಾಗ್ಬಿಟ್ಟು ಹೀಗೆ ಬಂದಿದ್ಯಾ, ಹೊಟ್ಟೆ ತುಂಬೋಗಿದೆ ನೀನು ಮಾಡಿರೋ ಕೆಲಸದಿಂದಾನೆ. ಬೆಳೆದು ನಿಂತಿರೋ ಮಗನ ಮುಂದೆ ಕೈ ಎತ್ತು ಮಾತಾಡಬೇಕು ಅಂದರೆ ಹೇಗೆ ಅನ್ಸುತ್ತೆ ಗೊತ್ತಾ? ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ನನಗೆ ಕೋಪ ಬರ್ಸ್ಬೇಡ ಅಂತಿದ್ರೆ ಅಪ್ಪ ದಯವಿಟ್ಟು ನಾನು ತಪ್ಪು ಮಾಡಿಲ್ಲ, ಆ ರೇಷ್ಮಾ ಹೇಳ್ತಿರೋದೆಲ್ಲ ಸುಳ್ಳು ಅಂದಾಗ ಹೌದು, ಆ ರೀತಿ ಅವಳೇನಾದರೂ ನಿನ್ನ ಬ್ಲ್ಯಾಕ್ ಮೇಲ್ ಮಾಡ್ತಿದ್ರೆ ನನ್ನ ಹತ್ರ ಬಂದು ಹೇಳ್ಬೋದಿತ್ತಲ್ವ, ಅದನ್ನ ಬಿಟ್ಟು ಅವಳಿಗೆ ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಊರಿಂದ ಯಾಕೆ ಹೊರಟೋಗು ಅಂತ ಹೇಳ್ದೆ. ಅಲ್ಲೇ ಗೊತ್ತಾಗ್ತದೆ ಅಲ್ವಾ, ಹುಡುಗಿ ಫೋಟೋ ತೊಗೊಂಡು ಬಂದು ಗರ್ಭಿಣಿ ಅಂತ ಹೇಳ್ತಿದ್ದಾಳಲ್ಲ, ಇದೆಲ್ಲ ಸುಳ್ಳ ಹಾಗಿದ್ರೆ ಇದನ್ನೆಲ್ಲ ಸುಳ್ಳು ಅಂತ ನಂಬೇಕಾ? ನೀನು ಯಾಕೆ ಆ ರೀತಿ ಮಾಡ್ತಿದ್ದೆ? ಇಲ್ಲ ಅಂದ್ರೆ ಐವತ್ತು ಲಕ್ಷ ಕೊಟ್ಟು ಸುಮ್ಮನೆ ಇಲ್ಲಿಂದ ಹೊಟ್ಟೋಗ್ಬಿಡು, ನನಗೆ ಕೋಪ ತರಿಸ್ಬೇಡ ಅಂತ ಹೇಳಿ ಡೋರ್ನ ಲಾಕ್ ಹಾಕೊಂಡ್ಬಿಡ್ತಾರೆ. ಸುಶಾಂತ್ ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಕೂಡ ಕೇಳ್ತಾ ಇಲ್ಲ, ನಾನು ಏನು ಮಾಡಲಿ, ರೇಷ್ಮಾ ಇದ್ದಾನೆ ಇಷ್ಟೆಲ್ಲ ಆಗ್ತಿರೋದು, ಏನು ಮಾಡಿ ಬಚಾವಾಗ್ಲಿ ಅಂತ ಸುಶಾಂತ್ ಯೋಚನೆ ಮಾಡ್ತಿದ್ರೆ ಯಾಕೆ ದೇವ್ರೆ ಇಂತಮ್ಮ ಕೆಲಸ ಮಾಡ್ತಿದ್ಯಾ? ಆರಾಧನಾ ಬಂದಮೇಲೆ ಈ ಮನೇಲಿ ಸುಖ ಶಾಂತಿ ನೆಮ್ಮದಿ ಇದೆ ಅಂತ ಅನ್ಕೊಂಡಿದ್ದೆ, ಯಾಕೆ ಹೊಟ್ಟೆ ಕಿಚ್ಚು ಬಂದ್ಬಿಡ್ತಾ ನಿನಗೆ, ಅದಕ್ಕೆ ಎಲ್ಲವನ್ನ ಕೂಡ ಕಿತ್ಕೊಂಡ್ಬಿಟ್ಯಾ ನೀನು ಅಂತ ಹೇಳ್ತಿದ್ದಾರೆ ಧರ್ಮೇಂದ್ರ ಪ್ರಧಾನ್. ಈ ಕಡೆ ಆ ಧರ್ಮೇಂದ್ರ ಅವರ ವರ್ತನೆ ನೋಡಿ ಈ ಕಡೆ ಆರಾಧನಾ ಕೂಡ ಒಂದು ಕ್ಷಣ ಬೆಚ್ಚು ಬಿದ್ದುಬಿಡ್ತಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.